ಹಲೋ ಸ್ನೇಹಿತರೆ, welcome back to the channel. ಹೆಂಗಿದ್ದೀರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವಿ ನೋಡ್ರಿ. ತಾವು ಎಲ್ಲರೂ ಆರಾಮದಿರಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಲಾಸ್ಟ್ ಬ್ಲಾಗಲ್ಲೇ ನೋಡಿದ್ರಿ, ದೊಡ್ಡಪ್ಪ ಅವ್ರ ಮನೆ ಒಳಗೆ ಸತ್ಯನಾರಾಯಣ ಪೂಜೆಗೆ ಹೋಗಿದ್ವಿ ನಾವೆಲ್ಲರೂ. ಸೊ ಅಲ್ಲಿಂದ ನಾವು ಏನು ಮಾಡಿದ್ವಿ, ಮಾರ್ಕೆಟಿಗೆ ಬಂದ್ವಿ. ಅತ್ತಿ, ನಾನು, ಮಾಮ, ತಮ್ಮ ಮಾರ್ಕೆಟಿಗೆ ಬಂದ್ವಿ. ನೆಕ್ಸ್ಟ್ ಡೇನ ವರಮಹಾಲಕ್ಷ್ಮಿ ಹಬ್ಬ ಇತ್ತು 16ನೇ ತಾರೀಕಿಗೆ. ಸೊ ಹೀಗಾಗಿ ನಾವು ಸ್ವಲ್ಪ ಹೂವು, ಹಣ್ಣು, ಎಲೆ ಅಡಿಕೆ ಎಲ್ಲ ಪರ್ಚೇಸ್ ಮಾಡೋದಿತ್ತು. ಅದಕ್ಕೋಸ್ಕರ ನಾವು ಮಾರ್ಕೆಟ್ಗೆ ಬಂದ್ವಿ. ಅದಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಮಳೆ ಬಂದು ನಿಂತಿತ್ತು ನೋಡ್ರಿ ಮಧ್ಯಾಹ್ನ ಟೈಮಿಗೆ. ಹೀಗಾಗಿ ಮಾರ್ಕೆಟ್ ಎಲ್ಲ ನಿಮ್ಗೆ ಹಸಿ ಹಸಿ ಅನ್ನಿಸ್ತಾ ಇರ್ಬೋದು. ಆಮೇಲೆ ಏನೈತಿ, ವಾತಾವರಣ ತಂಪಾಗಿ ಇತ್ತು, ಮತ್ತು ರಶ್ ಇತ್ತು, ಸಿಕ್ಕಾಪಟ್ಟೆ ರಶ್ ಕೂಡ ಇತ್ತು. ಅದು ಮಳೆ ಬಂದು ನಿಂತಿದ್ದಕ್ಕೆ ಇನ್ನೂ ಕೂಡ ಸ್ವಲ್ಪ ರಶ್ ಕಡಿಮೆ ಅಂತಲೇ ಹೇಳ್ಬೋದು. ಈಗೆಲ್ಲರೂ ಬರ್ತಾಯಿದ್ರು ಮಾರ್ಕೆಟ್ ಕಡೆಗೆ ಮಳೆ ಬಂದಿದ್ರ ಸಲುವಾಗಿ. ನಾವು ಕೂಡ ಬಂದ್ವಿ. ಬಂದು ಬಾಳೆಕಂಬ ಮತ್ತು ಪತ್ರಿ, ಕರಿಕೆ ಎಲ್ಲನೂ ತೊಗೊಂಡು ಈಗ ನೋಡ್ರಿ ಇಲ್ಲೇ 5 ಥರದ ಹಣ್ಣನ್ನು ತೊಗೊಳ್ತಾ ಇದ್ದಾರೆ. ತಂಗಿ ಮನೆಯೊಳಗೂ ವರಮಹಾಲಕ್ಷ್ಮಿ, ಅವ್ವರ ಮನೆಯೊಳಗೂ ವರಮಹಾಲಕ್ಷ್ಮಿ, ಹಾಗೆ ನಾನು ಕೂಡ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾಯಿದ್ದೀನಿ ನನ್ನ ಹೊಸ ಮನೆಯಲ್ಲಿ. ಅದಕ್ಕೋಸ್ಕರ ಎಲ್ಲ ಮೂರು ಮನೆಗೂ ಕೂಡ ಪರ್ಚೇಸ್ ಮಾಡ್ತಾಯಿದ್ವಿ ಅಂತ ಹೇಳ್ಬೋದು. ಹಣ್ಣೆಲ್ಲ ತೊಗೊಂಡಾದಮೇಲೆ ಇಲ್ಲೇ ನಾವು ಹೂವು ಮತ್ತು ಹೂವಿನ ಮಾಲೆ, ಎಲೆ ಅಡಿಕೆ ಎಲ್ಲನೂ ತೊಗೊಳ್ಳೋದಿತ್ತು. ಸೊ ಹೀಗಾಗಿ ಇಲ್ಲಿ ಒಳಗಡೆ ಹೂವಿನ ಮಾರ್ಕೆಟ್ ರೀ ಇದು. ಇಲ್ಲೆಲ್ಲ ಮಾಲೆಗಳು ಸಿಗ್ತಾವು. ಹೂವಿನ ಮಾಲೆ ಎಲ್ಲ ತೊಗೊಂಡ್ವಿ. ಹಾಗೆ ಬಿಡಿ ಹೂಗಳನ್ನು ಕೂಡ ತೊಗೊಂಡ್ವಿ. ಈಗ ಎಲೆ ಅಡಿಕೆ, ಕರ್ಪೂರ, ಊದಿನ ಕಡ್ಡಿ ಅವೆಲ್ಲ ಏನು ಬೇಕಲ್ಲ ಪೂಜೆಗೆ, ಅರಿಶಿನ ಕುಂಕುಮ ಎಲ್ಲನೂ ಕೂಡ ನಾವು ಇಲ್ಲೇ ಪರ್ಚೇಸ್ ಮಾಡ್ತಾಯಿದ್ದೀವಿ. ಅತ್ತೆಯವ್ರಿಗೂ ಕೂಡ ಮನೆಗೇನ ಕರ್ಕೊಂಡು ಹೋಗ್ತಾಯಿದ್ದೀವಿ ನಾವೀಗ. ಅಂದರೆ ಶ್ರೀರಾಮನಗರಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ವಿ, ನಡಿವಾ ಅಂಥೇಳಿ. ಅದಕ್ಕಕ್ಕಿ ಇಲ್ಲ, ನಾನೀಗ ಬರೋಂಗಿಲ್ಲ, ನಾಳೆ ಬರ್ತೀನಿ ಅಂತ ಕೇಳತ್ತಿದ್ಲು. ಇಲ್ಲ ಇಲ್ಲ, ಮತ್ತೆ ಇಲ್ಲಿ ಮನೆಗೆ ಹೋಗೋದು ಬೇಡ, ಸೀದಾ ಇದ ಮನೆಗೆ ಹೋಗೋಣ ಅಂಥೇಳಿ ನಮ್ಮ ತಮ್ಮ ಅದನ್ನ ಹೇಳ್ತಾ ಇದ್ದವರಿಗೆ. ಸೊ ಈ ರೀತಿಯಾಗಿ ಪರ್ಚೇಸ್ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಸಾರಿ ಪರ್ಚೇಸ್ ಮಾಡಿದೆ ಅಂತ ಹೇಳಿದ್ದೆ. ಬಟ್ ನಿಮ್ಗೆ ಶೇರೇ ಮಾಡ್ಕೊಂಡಿರಲಿಲ್ಲ, ತೋರಿಸಿರ್ಲಿಲ್ಲ ನಾನು. ವರಮಹಾಲಕ್ಷ್ಮಿಗೋಸ್ಕರ ಕಾವೇರಿ ಕೊಡಿಸಿದೆ. ಹಾಗೆ ಗೃಹ ಪ್ರವೇಶದ್ದು ಒಂದು ನನ್ನ ಕಸನ್ ಬ್ರದರ್ ಹೆಂಡತಿ ಅಂದರೆ ಸುಜಾತಾಗ ಒಂದು ಸೀರೆ ಉಳಿದಿತ್ತು. ಆಕೆಗೆ ಗಿಫ್ಟ್ ಕೊಡಿಸಿದ್ದೇನೆ ಇಲ್ಲ ನನ್ನ ಗೃಹ ಪ್ರವೇಶದ ಸೀರೆನ, ಅದನ್ನು ತೊಗೊಂಡೆ ಅಂತ ಹೇಳಿದ್ದೆ. ಸೊ ಅದನ್ನು ಕೂಡ ತೋರಿಸ್ತೀನಿ ನಂತರದಲ್ಲಿ ಸುಜಾತನ ಸೀರೆನೂ. ಇದು ವರಮಹಾಲಕ್ಷ್ಮಿಗೆ ತೊಗೊಂಡಂಥ ಸೀರೆ, ಅಂದರೆ ಕಾವೇರಿ ತೊಗೊಂಡಂಥ ಸೀರೆ ತೋರಿಸ್ತಾ ಇದ್ದೀನಿ. ರಾಣಿ ಪಿಂಕ್ ಪರ್ಪಲ್ ಕಲರ್ ಬಾರ್ಡ್ರ್ ಐತ್ರಿ ಇದು. ಚೆನ್ನಾಗೈತಿ, ಹಾಫ್ ಕಂಚಿ ಅಂತೀವಲ್ಲ ಆ ಟೈಪಲ್ಲಿ ಐತಿ. ಫುಲ್ ಅಂದ್ರೆ ಫುಲ್ ಗ್ರ್ಯಾಂಡ್ ಲುಕ್ ಐತಿ ನೋಡ್ರಿ. ಒಳಗಡೆ ಒಂಥರ ಸ್ಕ್ವೇರ್ ಒಳಗೆ ಬುಟ್ಟ ಟೈಪ್ ಬಂದೈತಿ ಗೋಲ್ಡನ್ ಕಲರಲ್ಲೇ. ಮತ್ತು ಪರ್ಪಲ್ ಕಲರದ್ದು ಏನೈತಲ್ಲ ಬ್ಲೌಸ್, ಹಾಗೆ ಪಲ್ಲು ಕೂಡ ಅದ ಬಂದೈತಿ. ಹಾಗೆ ಏನಂತೀರಿ ನೀವು, ಬಾರ್ಡ್ರ್ ಕೂಡ ಪರ್ಪಲ್ ವಿತ್ ಗೋಲ್ಡನ್ ಕಲರಲ್ಲೇ ಬಂದೈತಿ. ಸೊ ಇದೇ ಸಾರಿ ಗೃಹ ವರಮಹಾಲಕ್ಷ್ಮಿಗೆ ತೊಗೊಂಡಂಥದ್ದು ಹೆಂಗೈತಿ ತಿಳಿಸ್ರಿ ಸ್ನೇಹಿತರೆ.
ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವಿ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಸೊ ಎಲ್ಲ ನನ್ನ ಸ್ನೇಹಿತರಿಗೆ ಹಾಗೆ ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಶುಕ್ರವಾರ ಆದ್ದರಿಂದ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಆದ್ದರಿಂದ ನಾನು ಕೂಡ ಇವತ್ತು ಮನೆಯೊಳಗೆ, ಅದು ಓಪ್ನಿಂಗ್ ಆದಮೇಲೆ ನನ್ನ ಹೊಸ ಮನೆಯೊಳಗೆ ಮೊದಲನೇ ಪೂಜೆ ಅಂತಲೇ ಹೇಳ್ಬೋದು. ಸೊ ವರಮಹಾಲಕ್ಷ್ಮಿಯ ಒಂದು ಪೂಜೆಯನ್ನು ಮಾಡ್ಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಎದ್ದೀವಿ ನೋಡ್ರಿ. ಬೆಳಗ್ಗೆ ಎದ್ದೀವಿ, 5 ಗಂಟೆ ಆಯ್ತು ಈಗ. ಸೊ 5 ಗಂಟೆಕನ ಎದ್ದೀವಿ. ವಿಶೇಷವಾಗಿರ್ತೈತಲ್ಲ ಇವತ್ತಿನ ದಿವಸ, ಸೊ ಅದಕ್ಕೋಸ್ಕರ. ಸೊ ಯಾರೆಲ್ಲ ಈ ಹಬ್ಬನ ಆಚರಣೆ ಮಾಡಿರಿ ಖಂಡಿತವಾಗ್ಲೂ ತಿಳಿಸ್ರಿ. ನಮ್ಮ ಕಡೆ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು ಈ ಒಂದು ವರಮಹಾಲಕ್ಷ್ಮಿಯ ಒಂದು ಹಬ್ಬ. ನಾವು ಪೂಜೆ ಅಂತ ಹೇಳಿ ಮಾಡ್ತೀವಿ. ಅಷ್ಟು ಗ್ರ್ಯಾಂಡಾಗಿ ಏನು ಹಬ್ಬ ಅಂತಲ್ಲ. ಬಟ್ ಬೆಂಗಳೂರು ಸೈಡ್ ಎಲ್ಲನೂ ಏನಂದರೆ ಇದೊಂಥರ ದೀಪಾವಳಿ ಇದ್ದಂಗೆ ಅವರಿಗೆ, ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ನಮಗೆಲ್ಲ ದೀಪಾವಳಿನ ಗ್ರ್ಯಾಂಡ್ ಹಬ್ಬ. ಇದನ್ನೇನೈತಲ್ಲ, ನಾವು ಶ್ರಾವಣ ಮಾಸದೊಳಗೆ ಒಂದು ಲಕ್ಷ್ಮಿಯ ಪೂಜೆ, ವರಮಹಾಲಕ್ಷ್ಮಿಯ ಪೂಜೆ ಅಥವಾ ವ್ರತ ಅಂದ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾನು ಕೂಡ ಮಾಡಿದ್ರಾಯಿತು, ಹೊಸ ಮನೆ ಒಳಗೆ ನಾನು ವರಮಹಾಲಕ್ಷ್ಮಿನ ಕೂರಿಸಿ ಪೂಜೆಯನ್ನು ಮಾಡಿದ್ರಾಯಿತು, ಆ ದೇವಿ ಎಲ್ಲನೂ ಒಳ್ಳೇದನ್ನು ಮಾಡಲಿ ಅಂತ ಅಂದ್ಕೊಂಡು ನಾನು ಕೂಡ ಇವತ್ತು ಹೊಸ ಮನೆಯೊಳಗೆ ಈ ಒಂದು ಪೂಜೆಯನ್ನು ಮಾಡ್ತಾಯಿದ್ದೀನಿ ನೋಡ್ರಿ. ಅದಕ್ಕೋಸ್ಕರ ಅದರದೇ ಆದ ಕೆಲವೊಂದು ತಯಾರಿ ಇರ್ತಾವೋ, ಅದನ್ನು ಕೂಡ ನೋಡಿದ್ರಿ ನೀವೆಲ್ಲನೂ ಕೂಡ. ಸೀರೆ ತೊಗೊಂಡು ಬಂದಿದ್ದೆ, ಹಾಗೇನ ಶಾಪಿಂಗ್ ಕೂಡ, ಅಂದರೆ ಹಣ್ಣು ಹೂವು ಎಲ್ಲನೂ ಅಲಂಕಾರ ಮಾಡಬೇಕಲ್ಲ ದೇವಿಗೆ. ಸೊ ಹೀಗಾಗಿ ಅದನ್ನು ಕೂಡ ಎಲ್ಲ ಶಾಪಿಂಗ್ ಹೋಗಿದ್ದೆ, ಅದನ್ನು ನೋಡಿದ್ರಿ. ಸೊ ಇದೇ ರೀತಿ ನೋಡ್ತಾ ಇರಿ ತಪ್ಪದ ವಿಡಿಯೋಗಳನ್ನು ಮತ್ತು ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಈಗ ಎದ್ದ ತಕ್ಷಣ ಅಂದ್ರೆ ನಿನ್ನೆ ಮಾರ್ಕೆಟ್ಗೆಲ್ಲ ಹೋಗಿ ಬಂದಮೇಲೆ ಸಾಯಂಕಾಲ ಒಂದ್ಸರಿ ಸ್ನಾನ ಆಗಿತ್ತು ನಂದು. ಇನ್ನು ನಂತರ ಸ್ನಾನನೂ ಮಾಡಬೇಕು ಮತ್ತೊಂದು ಸರಿ. ಈಗೇನೈತಿ ಸ್ಟಾರ್ಟ್ ಆಗ್ಯದ ಇವತ್ತಿನ ದಿವಸ. ನಾವೆಲ್ಲ ಯಾವ ರೀತಿ ಎಲ್ಲ ಮಾಡ್ತೀವಿ ವರಮಹಾಲಕ್ಷ್ಮಿ ಪೂಜೆನ ಮತ್ತು ಅದಕ್ಕೆಲ್ಲ ಏನೇನೆಲ್ಲ ಅಡುಗೆ ಮಾಡ್ತೀನಿ ಅದನ್ನು ಕೂಡ ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೊಳ್ತೀನಿ. ತುಂಬಾ ವಿಶೇಷವಾಗೈತಿ ಇವತ್ತಿನ ದಿವಸ. ಬ್ಲಾಗ್ನು ಕೂಡ ಇಂಟ್ರೆಸ್ಟಿಂಗ್ ಆಗೈತೈತಿ, ಅದಕ್ಕೋಸ್ಕರ ಸ್ಕಿಪ್ ಮಾಡ್ದೇ ಎಂಡ್ವರೆಗೆ ನೋಡ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಬರ್ರಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಎದ್ದ ತಕ್ಷಣ ಫಸ್ಟ್ ಒಲೆ ಪೂಜೆ ಮಾಡಿದೆ. ರಾತ್ರಿನ ಎಲ್ಲ ಒಲೆ ಎಲ್ಲ ಕ್ಲೀನ್ ಮಾಡಿದ್ಲು ಕಾವೇರಿ, ಎಲ್ಲ ತೊಳೆದಿದ್ಲು. ಸೊ ಈಗ ಎದ್ದ ತಕ್ಷಣ ಒಲೆ ಪೂಜೆ ಮಾಡಿಕೊಂಡು ಹಾಲನ್ನು ಕಾಯಿಸ್ಲಿಕ್ಕೆ ಇಟ್ಟೀನಿ. ಇನ್ನೇನು ಚಹಾ ಮಾಡ್ಕೋಬೇಕು. ಸೊ ಈ ರೀತಿ ಬೆಳಗಿನ ಒಂದು ರುಟೀನ್ ಸ್ಟಾರ್ಟ್ ಆಯ್ತು. ಈಗ ಹಬ್ಬದ ಅಡುಗೆ ಮಾಡಬೇಕಲ್ಲ, ಹೀಗಾಗಿ ಒಲೆ ಪೂಜೆ ಮತ್ತು ಇದೆಲ್ಲ ರಾತ್ರಿದ ಬಾಂಡೆ ಇವನ್ನೆಲ್ಲ ಅವಕ್ರ ಜಾಗಕ್ಕೆ ಹಾಕಬೇಕು. ಒಂದು ಅರ್ಧ ಹಾಕೀನಿ, ಇನ್ನೊಂದು ಅರ್ಧ ಹಾಕಬೇಕೀಗ. ಚಾಕ್ ಇಟ್ಕೊಂಡು ಹಾಕ್ಕೊಳ್ತೀನಿ.
ಮತ್ತು ಇಲ್ಲೇ ನೋಡಿದ್ರೆ ಸ್ವಲ್ಪ ಎಲ್ಲ ಈ ಕಡೆದೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡಿಕೊಂಡು ಎಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದೈತಿ. ಸ್ವಲ್ಪ ತಯಾರಿ ಎಲ್ಲ ನೋಡ್ತಾ ಇರ್ಬೋದು ನೀವು. ಸೊ ಈ ರೀತಿಯಾಗಿ ರೆಡಿ ಮಾಡ್ಕೊಂಡೇವಿ. ನೆಕ್ಸ್ಟ್ ಪೂಜೆ ಎಲ್ಲ ಮಾಡಿದಾದ್ಮೇಲೆ ತೋರಿಸ್ತೀನಿ ಅಂತ. ಈ ಕಡೆ ಕಾವೇರಿನೂ ಎದ್ದಾಳ ನೋಡ್ರಿ, ಹೊರಗಡೆ ಎದ್ದಾಳ ಆಕಿ, ಹೊರಗಡೆ ಬಾಗಿಲು ಪೂಜೆ ಮಾಡಕ್ಕೆ ಹೋಗಾಳು, ಎದ್ದಾಳಾಕಿನೂ ಕೂಡ. ಇಲ್ಲೇ ಕಾಕ ಮಲ್ಕೊಂಡಾರ. ಹಾಗೆ ನಮ್ಮ ತನುವನ್ನ ಕರ್ಕೊಂಬಂದಿದ್ವಿ ರಾತ್ರಿ ಬರೋ ಮುಂದೆ. ಅಲ್ಲಿ ಭಾಳ ಹಠ ಮಾಡ್ತಾಳಾಕಿ ಅವ್ರ ಮನೆಯೊಳಗೆ. ಅವ್ರ ಮನೆಯೊಳಗೂ ಪೂಜೆ ಐತಿ ಇವತ್ತು. ಅದ್ರಾಗ ಅವ್ರ ಮನೆಯೊಳಗೆ ಸತ್ಯನಾರಾಯಣ ಪೂಜೆನೂ ಕೂಡ ಇವತ್ತು ಇಟ್ಕೊಂಡಿದ್ದಾರೆ. ವರಮಹಾಲಕ್ಷ್ಮಿ ಪೂಜೆ, ಶ್ರೀ ಸತ್ಯನಾರಾಯಣ ಪೂಜೆ ಎಲ್ಲನೂ ಕೂಡ ಐತಿ. ಮತ್ತು ತರುಣ ಮತ್ತು ಈಕಿ ಕೂಡಿದ್ರಂದ್ರೆ ಭಾಳ ಹಠ ಮಾಡ್ತಾರೆ, ಭಾಳ ಕಾಡ್ತಾರೆ. ಅದಕ್ಕೋಸ್ಕರ ಆಕಿನ ನಾನು ಮಾರ್ಕೆಟಿಂದ ಬರೋ ಮುಂದೆ ಕರ್ಕೊಂಡು ಬಂದುಬಿಟ್ಟಿದ್ದೆ. ಮಲ್ಕೊಂಡಾಳ ಇಲ್ಲೇನ ನೋಡಿರಿ. ಸರಿ ಸ್ನೇಹಿತರೆ, ಈಗ ಮೊದಲಿಗೆ ಸ್ವಲ್ಪ ಚಹಾ ಮಾಡ್ತೀನಿ. ಚಹಾ ಮಾಡಿ ಮುಂದಿನ ಕೆಲಸ ಮಾಡೋದಂತ ಹೇಳಿ ಜಳಕಕ್ಕೆ ಹೋಗ್ಬೇಕು. ಜಳಕ ಮಾಡಿ ಬಂದು ಅಡುಗೆದು ಸ್ಟಾರ್ಟ್ ಮಾಡ್ಕೋಬೇಕು.
ಎದ್ದ ತಕ್ಷಣ ನೀರು ಕಾಯಿಸ್ಲಿಕ್ಕೂ ಇಟ್ಟಿದ್ದೆ ನಾನು. ಇದನ್ನೆಲ್ಲ ಮಾಡೋರಾಗ ನೀರು ಕಾದಿದ್ವು. ಹೋಗಿ ಜಳಕ ಮಾಡ್ಕೊಂಡು ಬಂದೆ. ಜಳಕ ಮಾಡ್ಕೊಂಡು ಬಂದು ಸ್ವಲ್ಪ ಕೋಸಂಬರಿಗೆ ಹೆಸರು ಬೇಳೆ ನೆನೆ ಹಾಕಿದೆ. ಹಾಗೆಯೇ ಬೇಳೆ ಕುದಿಸ್ಬಿಟ್ಟಿದ್ದೆ, ಕಡಲೆಬೇಳೆನ ಕುದಿಸಿ ಮತ್ತು ಬಸಿದು ಈಗ ಅದಕ್ಕೆ ಬೆಲ್ಲ ಕೂಡ ಸೇರಿಸಿದ್ದೀನಿ. ಹಬ್ಬ ಅಂದಮೇಲೆ ಅದ್ರಾಗ ಲಕ್ಷ್ಮೀ ಪೂಜೆ ಅಂದಮೇಲೆ ನೈವೇದ್ಯಕ್ಕೆ ಒಬ್ಬಟ್ಟಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ. ಸೊ ಇವತ್ತು ನಾನು ಹೋಳಿಗೆನ ಮಾಡಾಕತ್ತೀನಿ ನೈವೇದ್ಯಕ್ಕೋಸ್ಕರ. ಅದಕ್ಕೋಸ್ಕರ ಈಗ ಹೂರ್ಣನ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಬೇಳೆ ಬೆಲ್ಲ ಸ್ವಲ್ಪ ಎಲ್ಲ ಕರಗಿ ಅದು ತಣ್ಣಗಾಗಬೇಕು. ಅದಕ್ಕೆ ಅದನ್ನು ಒಲೆ ಮೇಲೆ ಸ್ವಲ್ಪ ಇಟ್ಟೀನಿ, ಬೆಲ್ಲ ಎಲ್ಲ ಕರಗಲಿ ಅಂಥೇಳಿ. ಮತ್ತು ಸೈಡ್ ಬೈ ಸೈಡ್ ಅನ್ನಕ್ಕೂ ಇಟ್ಕೊಂಡಿದ್ದೀನಿ. ಅನ್ನಕ್ಕೆ ಇವತ್ತು ಹೊರಗಡೆನೇ ಇಟ್ಟೀನಿ, ಕುಕ್ಕರಲ್ಲಿ ಮಾಡ್ತಾಯಿಲ್ಲ. ಯಾಕಂದ್ರೆ ಸಣ್ಣ ಕುಕ್ಕರಲ್ಲೇ ರಾತ್ರಿ ಪಲಾವ್ ಮಾಡಿದ್ವಿ, ಅದು ಇನ್ನೂ ಮಿಕ್ಕಿತ್ತು. ಸೊ ಹೀಗಾಗಿ ಈಗ ನೈವೇದ್ಯಕ್ಕೆ ಅನ್ನ ಬೇಕಲ್ಲ, ಹೀಗಾಗಿ ಹೊರಗಡೆನೇ ನಾನು ಅನ್ನಕ್ಕೂ ಇಟ್ಕೊಂಡಿದ್ದೀನಿ. ಸೊ ಬೇಳೆ ಏನು ಕುದ್ಸೋಕೆ ಇಟ್ಟಿದ್ನಿ, ಅವಾಗ ನಾನು ಹೋಳ್ಗೆ ಹಿಟ್ಟನ್ನು ನಾದಿಟ್ಬಿಟ್ಟಿದ್ದೆ, ಅಂದರೆ ಕಲಸಿಟ್ಬಿಟ್ಟಿದ್ದೆ. ಹೋಳ್ಗೆ ಹಿಟ್ಟು ಎಷ್ಟು ನೆನೀತಿತ್ತಲ್ಲ ಅಷ್ಟೊಂದು ಹೋಳಿಗೆ ಚೆನ್ನಾಗಿ ಬರ್ತಾವಂತೇಳಿ, ಒಟ್ಟು ಕಟ್ಟಾಗಂಗಿಲ್ಲ ಏನಿಲ್ಲ, ಅಷ್ಟು ಚಲೋ ಬರ್ತಾವೆ. ಅದಕ್ಕೋಸ್ಕರನ ಅವಾಗನ ಕಲಸಿಟ್ಟಿದ್ದೆ. ಈಗಂತೂ ಮಸ್ತ್ ಅಂದ್ರೆ ನೆನೆದು ಬಿಟ್ಟೈತ್ರಿ ಅದು. ಇಷ್ಟೊತ್ತನ ಆಯ್ತಲ್ಲ, ಈಗ ಒಂದು ಅರ್ಧ ತಾಸು ಮೇಲೆನ ಆಯಿತು. ಸೊ ಬೆನ್ನೆ ಮುಟ್ದಂಗೆ ಆಕತ್ತಿತ್ತು, ಅಷ್ಟೊಂದು ಸಾಫ್ಟಾಗಿ ಮಸ್ತ್ ನೆನೆದು ಬಿಟ್ಟಿತ್ತು ಹೋಳ್ಗೆ ಹಿಟ್ಟು. ಮತ್ತು ಹೋಳಿಗೆ ಹಿಟ್ಟನ್ನು ಈಗ ರೆಡಿ ಮಾಡಿ ಸೈಡಿಗೆ ಇನ್ನೊಂದು ಸಲ ಮಿದ್ದಿ ಸೈಡಿಗೆ ಇಡ್ತೀನಿ. ಮತ್ತು ಬೇಳೆ ಏನು ಬಸ್ತಿದ್ದೆ ಅದ್ರ ಕಟ್ಟು ಕೂಡ ಇಟ್ಟೀನಿ.
ಕಟ್ಟಿಂದ ಕಟ್ಟಿನ ಸಾರು ಮಾಡ್ತೀವಿ ನಾವು. ನಿಮ್ಮ ಕಡೆ ಒಬ್ಬಟ್ಟು ಸಾರು ಅನ್ಬೋದು, ನಾ ಕಟ್ಟಿನ ಸಾರನ್ನು ಮಾಡಬೇಕು, ಎಲ್ಲರಿಗೂ ಇಷ್ಟವಾದ ಸಾರು. ನಾನು ಇದನ್ನೆಲ್ಲ ಮಾಡ್ತಾಯಿದ್ದೆ. ಕಾವೇರಿ ಹೊರಗಡೆ ನೋಡ್ರಿ ಎಷ್ಟೊಂದು ಸುಂದರವಾದ ರಂಗೋಲಿ ಹಾಕ್ಯಾಳ, ಕಲರ್ ಕೂಡ ಫಿಲ್ ಮಾಡ್ಯಾಳ.
ಮಸ್ತಾಗೈತಿ.
ಹೆಂಗಾಗೈತಿ ಖಂಡಿತವಾಗ್ಲೂ ತಿಳಿಸ್ರಿ. ಎಲ್ಲ ಅಂಗಳ ಕಸ ಹೊಡೆದು ರಂಗೋಲಿ ಇದೆಲ್ಲ ಮುಗ್ಸಾಳ ನೋಡ್ರಿ.
ಕಾವೇರಿ ಕಲ್ಲು ಒರ್ಸಕ್ಕೆ ಹೊಂಟಾಳ. ಗಿಡಕ್ಕೆ ನೀರು ಹಾಕತ್ತಾವ ನೋಡ್ರಿ. ಒಂದಿಷ್ಟು ಗಿಡ ಹಚ್ಚಿವಲ್ಲ ಇಲ್ಲಿ.
ಎಷ್ಟು ಕಸ ಇಂತಾದ್ ನೋಡ ಕಾವೇರಿ ಕಸ. ಇಷ್ಟು ದೊಡ್ಡ ಗಂಟ ಐತಿ ಬಾಗಲ್ದಾಗ.
ನೋಡ್ರಿ ನಮ್ಮ ತನು ಫುಲ್ ರೆಡಿ ಆದ್ಲು ಹಬ್ಬಕ್ಕೆ. ಹೌದಲ್ಲಮ್ಮ? ಎದ್ದು ಬುಷ್ ಮಾಡಿದ್ರವರು. ಬ್ರಷ್ ಮಾಡಿದಿಲ್ಲ? ಬ್ರಷ್ ಮಾಡಿ ಬುಷ್ ಮಾಡ್ಯಾರ. ಅವ್ರ ಅಂಟಿ ಮಾಡ್ಸ್ಯಾಳ, ತಲೆ ಮೇಲೆ ಮಾಡಿಸಿ ರೆಡಿ ಮಾಡ್ಸ್ಯಾಳ. ಅವ್ರ ಮನೆಗೆ ಹೊಂಟಾಳ ಈಗ ಅಕ್ಕಿ. ಇವತ್ತು ಏನೈತಿ ನಿಮ್ಮ ಮನೆಯೊಳಗೆ? ಪೂಜೆ. ಯಾವ ಪೂಜೆ? ಲಕ್ಷ್ಮೀ ಪೂಜೆ ಮತ್ತು ಸತ್ಯನಾರಾಯಣ ಪೂಜೆ. ಎರಡು ಪೂಜೆ ಇಟ್ಕೊಂಡಿರಿ. ಸೊ ಭಟ್ರ 8 ಗಂಟೆಗೆ ಬರ್ತೀನಿ ಅಂದಾರ, 7 ಗಂಟೆ ಆಯ್ತು ಈಗ. ನಾವು ನಮ್ಮ ತನು ಪುಟಾಣಿಗೆ ರೆಡಿ ಮಾಡಿಸ್ಬಿಟ್ಟಿವಿ. ಅಲ್ಲಿ ಹೋಗಿ ಹಠ ಮಾಡಬಾರ್ದ, ತಮ್ಮ ಕಾಡಿಸ್ಬೇಡ ಏನಪ್ಪ? ಯಾರು ಹೆಂಗೆ ಹೇಳ್ತಾರ ಹಂಗೆ ಕೇಳ್ಬೇಕು. ಆ ಬಂಗಾರ. Good girl. Hi friends ಅನ್ ಮತ್ತೆ ಎಲ್ಲರಿಗೆ ಹ್ಯಾಪಿ ವರಮಹಾಲಕ್ಷ್ಮಿ, <laughs> ಹ್ಯಾಪಿ ವರಮಹಾಲಕ್ಷ್ಮಿ ಲಕ್ಷ್ಮಿ. <laughs> ಓಕೆ ಬಾಯ್, ಹೋಗ್ಬರ್ರಿ. ಹೋಪ.
ನಡಿ.
ಕೈ ಹಿಡ್ಕೊಂಡು ನಿಂತಿಲ್ಲ ಇನ್ನೂ ಒಂದು ನೀನು. ಕಾಕಾರ ಕರ್ಕೊಂಡು ಹೋಗ್ಕಾರ ಆಕಿಗೆ. ಮಾವಿನಟೊಳ್ಳಲ್ಲಿ ಇದ್ರೆ ಕೊಟ್ಟು ಕಳ್ಸು. ನಮ್ಮ ಶಮೆ ಆರತಿ ಸಾಮಾನ ಮಾವಿನಟೊಳ್ಳಲ್ಲ. ತನು ಪುಟಾಣಿಂತೂ ರೆಡಿ ಆದ್ಲ, ಹೋದ್ಲು ಮನೆಗೆ. ಮತ್ತು ಮೊನ್ನೆ ತರುಣ್ ಬರ್ತ್ಡೇ ದಿವಸ ತೋರಿಸಿದೆ ನಿಮಗೆ, ದುರ್ಗಾದೇವಿದು ಫೋಟೋ ಮಾಡಿಸಿದ್ದೀವಿ ನಾವಂತ. ಸೊ ಮನೆಗೆ ತೊಗೊಂಡು ಬಂದಿದ್ವಿ, ಅದನ್ನು ಇಲ್ಲೇ ಹಾಕ್ಸಿದ್ದೀನಿ ನೋಡ್ರಿ ನಾನು. ಮೇನ್ ಡೋರ್ ಏನು ಬರ್ತೈತಲ್ಲ ಎಂಟ್ರೆನ್ಸಿಗೆ, ಸೊ ಅಲ್ಲೇ ಮೇಲೆ ಮಳೆ ಬಡ್ದಿತ್ತು, ಅಲ್ಲೇನ ಹಾಕ್ಸಿದ್ದೀನಿ. ಇವತ್ತು ಪೂಜೆ ಮಾಡಿ ಮತ್ತು ಅದಕ್ಕೆ ಹೂವಿನ ಮಾಲೆ ಎಲ್ಲನೂ ಹಾಕಿದ್ದೀನಿ. ಹೆಂಗೆ ಕಾಣಕತ್ತೈತಿ ಹೇಳ್ರಿ.
ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ನಾನು ಹೇಳಿದೆ ನಿಮ್ಗೆ ಕಟ್ಟನ ಎತ್ತಿಟ್ಟಿದ್ದೆ ಅಂತ. ಸೊ ಅದಕ್ಕೆ ಮಸಾಲೆ ಎಲ್ಲ ಹುರಿದು ರುಬ್ಬಿ ಒಬ್ಬಟ್ಟು ಸಾರು ಅಥವಾ ಕಟ್ಟಿನ ಸಾರನ್ನು ಕೂಡ ಮಾಡಿದೆ. ಆಲ್ಮೋಸ್ಟ್ ಆಗೇತಿ. ಒಂದು ಕುದಿ ಕುದ್ರೆ ನಮ್ಮ ಕಟ್ಟಿನ ಸಾರು ಕೂಡ ರೆಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಕಟ್ಟಿನ ಸಾರು ಆಯಿತು. ಅನ್ನಕ್ಕಂತೂ ಆವಾಗಲೇ ಇಟ್ಟಿದ್ದೆ, ತೋರಿಸಿದೆ ನಿಮಗೆ. ಮತ್ತು ಹೂರ್ಣದ್ದೆಲ್ಲ ರೆಡಿ ಮಾಡಿದ್ದೆ ನಾನು. ಅದು ತಣ್ಣಗಾದ್ಮೇಲೆ ಹೂರ್ಣ ಕೂಡ ರುಬ್ತೀನಂತ. ಸೊ ಹೂರ್ಣನೂ ರೆಡಿ ಐತಿ ನೋಡಿರಿ. ಮತ್ತು ಬದನೆಕಾಯಿ ಪಲ್ಯ ಸ್ವಲ್ಪ ಸ್ವಲ್ಪ ಮಾಡಿದ್ದೀವಿ, ಬದನೆಕಾಯಿ ಪಲ್ಯನೂ ಮಾಡಿದ್ದೀನಿ. ಹಾಗೆ ಕೋಸಂಬರಿಗೆ ಕೂಡ ರೆಡಿ ಮಾಡಿಟ್ಟೀನಿ. ಸೌತೆಕಾಯಿ ಎಲ್ಲ ಕೊಚ್ಚಿ, ಹಾಗೇನ ಉಳ್ಳಾಗಡ್ಡಿ ಅದೆಲ್ಲನೂ, ಮತ್ತು ಹೆಸರುಬೇಳೆನೂ ಇನ್ನೂ ನೆನೆಸಿಟ್ಟೀನಿ, ನೆನೆಲಿ ಚೆನ್ನಾಗಿ ಅಂತ. ಮತ್ತು ನೈವೇದ್ಯಕ್ಕೆ ಒಂದಿಷ್ಟು ಬಜ್ಜಿ ಕೂಡ ಮಾಡಿದ್ರಾಯಿತು ಅಂಥೇಳಿ ಕಂದ ಬಜ್ಜಿಗೂ ಕೂಡ ಎಲ್ಲ ಕಲಸಿ ರೆಡಿ ಮಾಡಿ ಇಟ್ಟೀನಿ. ಒಬ್ಬಟ್ಟು ಮಾಡಿ, ಅಂದರೆ ಹೋಳಿಗೆ ಮಾಡಿದ ತಕ್ಷಣ ಫ್ರೈ ಮಾಡಿದ್ರೆ ಆಯ್ತು ಅಂಥೇಳಿ. ಮತ್ತು ನಿಮ್ಗೆ ಹೊರಗಡೆದು ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ ರಂಗೋಲಿ ಮತ್ತು ಬಾಗಿಲಿಗೆ ಹೂವು ತೋರಣ ಎಲ್ಲನೂ. ಆಮೇಲೆ ಪೂಜೆ, ಸಂಪೂರ್ಣವಾಗಿ ಪೂಜೆ ಆದಮೇಲೆ ನಿಮ್ಗೆ ತೋರ್ಸಾಕತ್ತೀನಿ ನೋಡಿರಿ ಯಾವ ರೀತಿ ಆಗ್ಯದ ಅಂಥೇಳಿ. ಇವತ್ತಿನ ನಮ್ಮ ವರಮಹಾಲಕ್ಷ್ಮಿಯ ಒಂದು ಪೂಜೆ ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ಬೇಕು. ವರಮಹಾಲಕ್ಷ್ಮಿಗೆ ತಂದಂತಹ ಸೀರೆನ ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ ಸಂಪೂರ್ಣವಾದ ಪೂಜೆ, ಅಲಂಕಾರ ಎಲ್ಲನೂ ಸಂಪೂರ್ಣವಾಗಿ ಎಲ್ಲನೂ ಕಾವೇರಿನ ಮಾಡಿದ್ದು. ನನಗೆ ಆಕೆ ಗೊತ್ತಾಗ್ಲಾರ್ದನ ನನಗೆ ಕೇಳಿದ್ಲು, ನಾನು ಹೇಳಿದೆ, ಹೇಳ್ಕೋತ ಹೋದೆ. ಸೊ ಆಕೆ ಎಲ್ಲನೂ ಆಕಿನ ಮಾಡ್ಯಾಳ ನೋಡ್ರಿ ಪೂಜೆದೆಲ್ಲನೂ. ಬಾಗಿಲು ಕಸ ಗುಡಿಸಿ, ನಂತರದಲ್ಲಿ ಕಸ ಮತ್ತು ಕಲ್ಲು ಒರೆಸಿ, ಸ್ನಾನ ಮಾಡಿ ಎಲ್ಲ ಸಂಪೂರ್ಣವಾದ ಲಕ್ಷ್ಮಿ ಅಲಂಕಾರ ಪೂಜೆ ಎಲ್ಲನೂ ಕಾವೇರಿ ಮಾಡ್ಯಾಳ. ಮತ್ತು ಪೂಜೆ ಹೆಂಗಾಗ್ಯದ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಹೇಳಿದ ಹಾಗೆ ಮನೆಯಲ್ಲಂತೂ ಈಗೆಲ್ಲನೂ ಫ್ರೆಶ್ಶಾಗಿ ಏನಾದರೂ ಮಾಡೇ ಇರ್ತೀನಿ, ಅದನ್ನೆಲ್ಲನೂ ನೈವೇದ್ಯಕ್ಕೆ ಇಟ್ವಿ. ಹಾಗೇನ ಹಣ್ಣು ಹಂಪಲ ನೈವೇದ್ಯ ಮಾಡಿ ಆಮೇಲೆ ಏನೈತಿ ಈಗ ಹೋಳಿಗೆ ಒಂದು ನೈವೇದ್ಯನೂ ಇಡಬೇಕು. ಜಸ್ಟ್ ಪೂಜೆ ಆಯಿತು, ಒಂದು 7:30 ಆಗಿತ್ತು ಪೂಜೆ ಆದಾಗ. ಸೊ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಪೂಜೆ ಹೆಂಗಾಗೈತಿ ಮತ್ತು ನಿಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ನೀವು ಯಾವ ರೀತಿ ಆಚರಣೆ ಮಾಡಿದ್ರಿ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಆ ತಾಯಿ ಎಲ್ಲರ ಬಾಳಲ್ಲಿ ಎಲ್ಲವನ್ನು ಕೊಟ್ಟು ಸುಖ, ಶಾಂತಿ, ನೆಮ್ಮದಿ ಮತ್ತು ಉತ್ತಮವಾದ ಒಂದು ಆರೋಗ್ಯ, ಸಿರಿ ಸಂಪತ್ತನ್ನು ಎಲ್ಲರಿಗೂ ದಯಪಾಲಿಸಲಿ ಅಂತ ನಾನು ಆ ದೇವಿ ಹತ್ರ ಕೇಳ್ಕೊಳ್ತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಚೆನ್ನಾಗಿ ಆಗೈತಿ ಪೂಜೆ. ನನಗಂತೂ ತುಂಬಾ ಖುಷಿ ಆಯಿತು. ಹೊಸ ಮನೆಯಲ್ಲಿ ಮೊದಲ ಹಬ್ಬ, ಮೊದಲ ಪೂಜೆ ಅಂತಲೇ ಹೇಳ್ಬೋದು. ಭಾಳ ಮುದ್ದಾಗಿ ಮಾಡಿದ್ಲು ಕಾವೇರಿ. ನಾನಿಲ್ಲೇ ಈಗ ಏನು ಮಾಡ್ತಾಯಿದ್ದೀನಿ, ಹೋಳಿಗೆ ಮಾಡ್ತಾಯಿದ್ದೀನಿ. ಹಾಗೆ ನೋಡಿರಿ ಬಜ್ಜಿ, ಶಾಂಡ್ಗಿ, ಒತ್ತಟೆ ಅವನು ಎಲ್ಲನೂ ಮಾಡಿದೆ. ಸೊ ಸೈಡ್ ಬೈ ಸೈಡ್ ಎರಡೂ ಕೂಡ ಮಾಡಿದೆ.
ಸ್ವಲ್ಪ ಅವಸರ ಅವಸರವಾಗಿ ಮಾಡ್ತಾಯಿದ್ವಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇವತ್ತು ಅವ್ವರ ಮನೆಯೊಳಗೂ ವರಮಹಾಲಕ್ಷ್ಮಿ, ಅದ್ರ ಜೊತೆಗೆ ಸತ್ಯನಾರಾಯಣ ಪೂಜೆ ಕೂಡ ಐತಿ. ಹಾಗೆ ತಂಗಿ ಮನೆಯೊಳಗೂ ವರಮಹಾಲಕ್ಷ್ಮಿ ಐತಿ. ಸೊ ಎರಡೂ ಮನೆಗೂ ನಾವು ಕೂಡ ಹೋಗಿ ಬರಬೇಕು. ಅದಕ್ಕೋಸ್ಕರ ಆದಷ್ಟು ಬೇಗನೆ ನಾವು ನಮ್ಮನೆ ಪೂಜೆನ ಮುಗಿಸಿದ್ರಾಯ್ತು ಅಂಥೇಳಿ ಎಲ್ಲನೂ ಮಾಡ್ತಾಯಿದ್ದೀನಿ. ನಾನು ಕೂಡ ರೆಡಿ ಆಗಬೇಕು. ರೆಡಿ ಅಂದರೆ ಇನ್ನು ಸಾರಿ ಗೀರಿ ಏನು ಹಾಕಲ್ಲ, ಹಂಗೆ ಸಿಂಪಲ್ಲಾಗಿ ರೆಡಿ ಆಗ್ತೀನಿ. ರೆಡಿಯಾಗಿ ಅವ್ರ ಮನೆಗೆ ಹೋಗೋದು ಅಂಥೇಳಿ. ಇಲ್ಲಿ ನಾನು ನಮ್ಮ ಕಾವೇರಿಗೆ ಈ ರೀತಿ ಒಬ್ಬಟ್ಟು ಭಾಳ ಈಸಿಯಾಗಿ ಮಾಡ್ಬೋದು, ನೀನು ಕೂಡ ಟ್ರೈ ಮಾಡು ಒಂದ್ಸರಿ. ಲಟ್ಸೋಕಿನ ಇದು ಭಾಳ ಸರಳ ಐತಿ. ಆಮೇಲೆ ಈವನ್ನಾಗಿ ಎಲ್ಲ ಕಡೆ ಹೂರ್ಣ ಸ್ಪ್ರೆಡ್ ಆಗ್ತೈತಿ. ಮತ್ತು ನಾವು ಎಷ್ಟು ತೆಳು ಬೇಕಂದ್ರೂ ಆರಾಮಾಗಿ ಮಾಡ್ಕೊಳ್ಬೋದು ಅಂತ ಕಾವೇರಿಗೆ ಹೇಳಿಕೊಡ್ತಾ ಕೊಡ್ತಾ ನಾನಿಲ್ಲೇ ಹೋಳಿಗೆನ ಮಾಡ್ತಾಯಿದ್ದೆ. ಮತ್ತು ಇದು ತೆಗಿಯುವಾಗ ಹರಿಯೋದಿಲ್ಲೇನ ಆಂಟಿ ಅಂತ ಆಕೆ ಕೇಳ್ತಾ ಇದ್ಲು. ಇಲ್ಲ, ಭಾಳ ಸರಳವಾಗಿ ಈಸಿಯಾಗಿ ಬರ್ತೈತಿ, ನಾನು ನಿನಗೆ ತೆಗೆದು ಕೂಡ ತೋರಿಸ್ತೀನಿ ನೋಡು ಇಲ್ಲೇ ಅಂತ ಹೇಳಿ. ಯಾಕಂದ್ರೆ ಗೊತ್ತಿರಂಗಿಲ್ಲ, ಒಂದೊಂದಾಗಿ ನಾವು ಅವರಿಗೆ ಕಲಿಸ್ಕೊಡ್ಬೇಕಾಗ್ತೈತೆ ಅಂತ ಹೇಳಿ. ನೋಡು ಎಷ್ಟು ಸರಳ ಬಂತು, ಕಟ್ಟಾಗಲಿಲ್ಲ ನೋಡು ಅಂತ ಹೇಳ್ತಾ ಇದ್ದೆ. ಏ ಭಾಳ ಸರಳ ಬಿಡಂಟಿ, ಹಿಂಗೆ ಮಾಡು ಚಲೋ, ಎಷ್ಟು ತೆಳು ಆಗೈತೆ ನೋಡು ಅಂತ ಹೇಳ್ತಾ ಇದ್ಲು. ನಿಜವಾಗ್ಲೂ ತುಂಬಾ ಸರಳ ಐತಿ, ಈ ರೀತಿಯಲ್ಲಿ ಮಾಡಬಹುದು. ಸೊ ನಾನಿಲ್ಲೇ ಹೋಳಿಗೆನ ಮಾಡ್ತಾಯಿದ್ದೀನಿ. ಈಗ ವರಮಹಾಲಕ್ಷ್ಮಿಗೆ ಒಂದು ನೈವೇದ್ಯ, ಹಾಗೇನ ಬಾಜು ಏನು ದುರ್ಗಾದೇವಿ ದೇವಸ್ಥಾನ ಐತಲ್ಲ, ಆ ದೇವಿಗೆ ಒಂದು ನೈವೇದ್ಯನ ರೆಡಿ ಮಾಡಿ ಕೊಟ್ಟೆ ನಾನು. ಕೊಟ್ಟಾದ ತಕ್ಷಣ ಕಾವೇರಿ ದುರ್ಗಾದೇವಿ ಗುಡಿಗೆ ಹೋಗ್ಯಾಳ. ಅಲ್ಲಿ ಒಂದು ನೈವೇದ್ಯ ತಗೊಂಡು ನಾನು ವರಮಹಾಲಕ್ಷ್ಮಿಗೆ ಮಾಡಿದಂಥ ನೈವೇದ್ಯನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅನ್ನ, ಕಟ್ಟಿನ ಸಾಂಬಾರು, ಹಾಗೇನ ಬದನೆಕಾಯಿ ಪಲ್ಯ, ಕೋಸಂಬರಿ, ಮತ್ತು ಬಜ್ಜಿ, ಮತ್ತು ಏನಪ್ಪ ಸಂಡಿಗೆ, ಹೋಳ್ಗೆ, ತುಪ್ಪ. ಇದಾಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿಯ ಒಂದು ನೈವೇದ್ಯ ಅಂತಲೇ ಹೇಳ್ಬಹುದು. ಸೊ ನೋಡಿರಿ, ಫೈನಲ್ ಆಗಿ ಪೂಜೆ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಇದನ್ನು ಶಾರ್ಟಲ್ಲಿ ನಾನು ಶಾರ್ಟ್ ವಿಡಿಯೋ ಹಾಗೇನೂ ಕೂಡ ಶೇರ್ ಮಾಡ್ಕೊಂಡಿದ್ದೆ. ತುಂಬಾ ಇಷ್ಟಪಟ್ಟಿರಿ ಎಲ್ಲರೂ ಕೂಡ. ಮತ್ತು ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ ಅಂತಲೇ ಹೇಳ್ತೀನಿ ನೋಡಿರಿ. ಇದೆಲ್ಲ ಮುಗಿಸಿ ಇನ್ನೇನು ಪೂಜೆ ಮುಗೀತು, ಹೋಗ್ಬೇಕಿನ್ನ ಆ ಮನೆ ಕಡೆ ಅನ್ನೋರಾಗಂದ್ರೆ ಎಲ್ಲರೂ ನಮ್ಮ ಮನೆಗೆ ಬಂದರು.
ಬರ್ರಿ ಒಳಗೆ.
ಏನಾಗಿ?
ರಂಗೋಲಿ ಹೂ ಹಾಕಾರಂತ.
ಏನಿನ್ನ ಭಾಷೆ?
ರೋಡ್ ಮಾಡಿಲ್ಲ.
ಬರ್ಪ.
ಸುಟ್ಟಿ ಮಾಡೇನ್ ಚಿಕ್ಕಮ್ಮ ನಾನು.
ಅಲ್ಲಿ ಅಪಸ ಕೈ ಹಿಡಿದ.
ಭವಾನಿ ಬರಲಿಲ್ಲ.
ಆಕಿ ಎಕ್ಸಾಮ್ ಅದ ಹೋಗ್ಯಾಳ.
ಹೌದು.
ಇವತ್ತೊಂದಿನ ಇದೆ.
ಸುಜಾತಕ್ಕ.
ಆಕಿದು ಪೂಜೆ ಎಲ್ಲ ಮುಗಿಸ್ಕೊಂಡ್ ಬರ್ತಾ.
ಕಟ್ಟಿ ಅದು ಮೊನ್ನೆ ಇದನ್ನ ರೋಡ್ ಮಾಡಿದ್ರಲ್ ಬೇ, ಅವಾಗ ತೆಗ್ದಾರ. ಆರಾಮಮ್ಮ? ರುದ್ರಮ್ಮ ಆರಾಮಪ್ಪ ನೀನು? ಹಾಂ, ಆರಾಮ. ಇವತ್ತು ಇದ್ದಿದ್ದಿಲ್ಲ, ನಾನ ಮಾಡೇನಿ.
ಅಂದ್ರೆ ಸೂಟಿ ಅಂದ್ರೆ ಕೇಳಿನೇನು?
ಹ್ಞೂ.
ಹ್ಞೂ ಅಯ್ಯೋ ಹ್ಞೂ.
ಹೀಗೆ ಹಾಂ, ಅದು ಹಾಕಿದೊಂದು ಉಳ್ದಿತ್ತವ.
ಅದ ಮೊನ್ನೆ ಅಂದಾಳ.
ಮನೆ ಮನೆ ಹೇಳ್ಯಾರ ಆಕಿ.
ಹ್ಞೂ.
ಅಲ್ಲ, ಹೇಳಿದ್ಲ ಅವತ್ತ, ಇಲ್ಲ ಆಂಟಿಯರ್ ಕೊಡ್ಸ್ಯಾರ್ರಿ, ಅಲ್ಲೇ ಐತಿ, ಹೋಗಿ ಉಟ್ಕೊಂಬರ್ಬೇಕಂತ ಅಂದ್ಲ.
ಹೌದು.
ಹೋಗಿ ಉಟ್ಕೊಂಬಾರುವ ಅಂತ ನಾನು.
ಇವತ್ತು ಇವತ್ತು ಕೊಡ್ಸಾರ ಇವತ್ತು.
ಹಾಂ ಹಾಂ ಚಂದ ಐತಿ ಕಲರ್ ಐತಿ, ಚಂದ ಕಟ್ಟಾಳ.
ಹ್ಞೂ, ಆಕಿಗೆ ಈ ಕಲರ್ ಇದ್ದಿದ್ದಿಲ್ಲಂತ.
ಡಬಲ್ ಕಲರ್ ಐತಿ. ಡಬಲ್ ಕಲರ್ ಐತಿ.
ಹಾಂ, ಡಬಲ್ ಐತಿ.
ಚಂದ ಐತಿ.
ಪರಮಾತ್ಮ ಪಾಂಡುರಂಗ ಕಾಪಾಡು.
ನಮ್ದು ಓಪನಿಂಗಿಗೆ ಉಟ್ಕೊಂಡಿದ್ನಲ್ಲ ಸೇಮ್. ಈಗ ಸ್ಟೋನ್ ಐತಿ, ನನ್ನ ಸ್ಟೋನ್ ಇಲ್ಲ ಅಷ್ಟೇ.
ಹಾಂ, ಬುಟ್ಟ ಚೇಂಜ್ ಐತೆ.
ಇದೇ ಕಲರ್ ಐತೇನ? ಇಲ್ಲ, ಇಲ್ಲಿ
same Same combination.
same same.
ಸ್ವಲ್ಪ ಡಾರ್ಕ್ ಆಗಂಗಿಲ್ಲ ನಿನ್ನ ಕಲರ್ ಅದ.
ಇಲ್ಲ.
ಇಲ್ಲ ಇಲ್ಲ, ಸೇಮ್.
ಹೌದಾ?
ಬಾರ್ಡರ್ ಗಿಡ್ರ್ ಎಲ್ಲ ಸೇಮ್.
ಹ್ಞೂ.
ಇದಕ್ಕೆ ಸ್ಟೋನ್ ಅದಾವ, ನನ್ನ ಸೇಮ್ ಸ್ಟೋನ್ ಇಲ್ಲ.
ಹ್ಞೂ.
ಹೌದು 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 ಹೌದು, ಎರಡು
ಹ್ಞೂ, ನಿಂದು ಸೇಮ, ನಂದು ಸೇಮ.
ಹಳದಿ, ಎಲ್ಲೋ ಎಲ್ಲೋ, ಡಟ್ಟಿ ಎಲ್ಲೋ.
ಏನ ಅಂತ ನೋಡಲ್ಲ ನಿಮ್ಮ ಕಾಕ. ಹ್ಞೂ, ಯೆಲ್ಲೋ ಕಲರ್, ಯೆಲ್ಲೋ ಕಲರ್. ಹ್ಞೂ.
ಚಂದ ಐತಿ.
ಉಡಿ ತುಂಬ್ಕ. ಹ್ಞೂ, ತುಂಬಿಡು. ಮತ್ತೀಗ ಇನ್ನೇನು ಬರ್ತಾರೆ ಹೊಳ್ಳವ್ರು.
ಏ, ನಾವು ಮತ್ತೆ ಹೊಳಿಲ್ಲ.
ಹೊಳ್ಳಿ ಬರಂಗಿಲ್ಲ. ಹೊಳ್ಳಿ ಈ ಮನೆಯಿಂದ ಈಗ ಈ ಮನೆಯಿಂದ ಆ ಮನೆಗೆ ಹೋಗ್ಬೇಕಾ?
ಊಟ ಮಾಡಿದ್ರೆ ಮುಗ್ದೋತು.
ಈಗ
ಹ್ಞೂ.
ಚಂದ ಐತಿ.
ಬೇಬಿ ಮನೆ.
ಹಾಂ, ಅಲ್ಲೇ ಹೋಗೋಣ ಈಗ.
ಅಲ್ಲಿ
ನಮಗೂ ಫೋನ್ ಮಾಡಿದ್ಲ.
ತಡಿ, ಅವ್ವ ಒತ್ತ ಬೇಡ.
ಅಲ್ಲಿ ಅಲ್ಲಿ ಮುಗಿಸ್ಕೊಂಡು ಆ ಕಡೆ ಲಾಸ್ಟಿಗೆ ಅಲ್ಲಿ ಮನೆ ಹೋಗಿ.
ಅಲ್ಲಿಂದ ಮುಗಿಸ್ಕೊಂಡು ಇತ್ತಾಗ ಬರೋದು. ಸ್ನೇಹಿತರೆ ನೋಡ್ರಿ, ಒಮ್ಮೆ ಗೃಹ ಪ್ರವೇಶ ಆದಮೇಲೆ ಈಗ ಬಂದಾರ ನೋಡ್ರಿ ಎಲ್ಲರೂ ನಮ್ಮ ಮನೆಗೆ. ಖುಷಿ ಆಯ್ತು. ಈಗ ಅವ್ರ ಮನೆದ ಅಲ್ಲಿ ಸತ್ಯನಾರಾಯಣ ಪೂಜೆ ಮುಗಿಸಿ ಇಲ್ಲಿ ಬಂದಿದ್ದರು. ಇಲ್ಲಿನೂ ಕೂಡ ಆರತಿ ಗಿರ್ತಿ ಮಾಡಿದರು. ಮತ್ತು ಉಡಿ ತುಂಬಿಡುವ ದೊಡ್ಡಮ್ಮಗ ಮತ್ತು ಅತ್ತಿಗೆ ಹೆಂಗೂ ಬಂದಾರ ಅಂತ ಹೇಳಿದೆ. ಸೊ ಕಾವೇರಿ ಉಡಿ ತುಂಬ್ತಾ ಇದ್ದಾಳೆ. ದೊಡ್ಡಪ್ಪ ಮತ್ತು ಚಿಕ್ಕಮ್ಮ ಹೊರಗಡೆ ಕೂತಾರ. ಸುಜಾತನ ಸೀರೆ ತೋರಿಸ್ತಾ ಇದ್ದೆ ಚಿಕ್ಕಮ್ಮ ಅವರಿಗೆ. ಮತ್ತು ಸುಜಾತಗೂ ಬರಕ್ಕೆ ಹೇಳೀನಿ, ಇವತ್ತು ಉಟ್ಕೊಂಡು ಹೋಗಲಿ, ಮನೆ ಮಗಳೆಲ್ಲ ಹಬ್ಬದ ದಿನ ಬಂದು ಅರ್ಶಿನ ಕುಂಕುಮ ತೊಗೊಂಡು ಸಾರಿನ ಉಟ್ಕೊಂಡು ಹೋಗಲಿ ಅಂತ ಹೇಳಿ ಆಕೆಗೂ ಕೂಡ ಬರಕ್ಕೆ ಹೇಳೀನಿ. ಸಾಯಂಕಾಲ ಆಕಿನೂ ಇವತ್ತು ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾಳಲ್ಲ, ಸೊ ಮಾಡಿ ಆದ ನಂತರ ಬರ್ತೀನಿ ರೀ ಅಂತಂದಳು. ಸೊ ಬಂದಾದ ನಂತರ ಆಕೆಗೂ ಕೂಡ ಸೀರೆ ಉಡಿಸಿ ಕಳಿಸ್ತೀನಿ, ನೋಡೋಣ ಅಂತ ಹೆಂಗೆ ಕಾಣಿಸ್ತೈತೆ ಆಕೆಗೆ ಸೀರೆ ಅಂತ ಹೇಳಿಬಿಟ್ಟು. ಸೊ ನಾವೆಲ್ಲರೂ ಈಗ ಇವ್ರಿಗೆಲ್ಲ ಉಡಿ ತುಂಬಿ ಈಗ ತಂಗಿಯವ್ರ ಮನೆಗೆ ಹೋಗಬೇಕು. ಅವ್ರದ್ದು ಕೂಡ ಪೂಜೆ ಎಲ್ಲ ಆಗೈತಿ. ಆಗ್ಲೇನ ಕಾಲ್ ಮಾಡಿದ್ಲಕ್ಕಿ ಬರ್ರಿ ಅಂತ ಹೇಳಿ, ಆರತಿ ಮಾಡಕ್ಕೆ ಬರ್ರಿ ಅಂತ ಹೇಳಿ. ಇನ್ನೇ ನಾವು ಹೊರಡ್ತಾ ಇದ್ವಿ ಅಷ್ಟ್ರಾಗ ಅಂದ್ರೆ ಇವರೆಲ್ಲ ಬಂದರು. ಚಲೋ ಆಯಿತು ಬಂದಿದ್ದು ನೋಡಿರಿ. ಸೊ ಅವ್ರ ಮನೆಯೊಳಗೇನು ಪೂಜೆ ಐತಲ್ಲ, ಅವ್ರು ಬೇಗ ಬರ್ತೀನಿ ಅಂದಿದ್ರು ಭಟ್ರು. ಸೊ ಬೇಗನೆ ಆಗೈತಿ ಪೂಜೆ, ಒಂದು 8 ಗಂಟೆ ಎಲ್ಲ ಬರ್ತೀನಿ ಅಂದಿದ್ರು. 8 ಗಂಟೆಗೆ ಬಂದು 9, 9:30 ಅಂದ್ರೆ ಪೂಜೆ ಎಲ್ಲ ಮುಗಿದ್ಬಿಟ್ಟಿತ್ತು, ಸತ್ಯನಾರಾಯಣ ಪೂಜೆ. ಸೊ ಕತೆಗೆ ನಮಗೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಇಲ್ಲಿಂದನೂ ಪೂಜೆ ಇತ್ತಲ್ಲ, ಹೀಗಾಗಿ ಇವರೆಲ್ಲ ಬಂದು ಅದನ್ನೆಲ್ಲ ಮುಗಿಸಿ ಈ ಕಡೆನೇ ಬಂದಿದ್ದರು. ಸೊ ಚೆನ್ನಾಗಾಗೈತಿ ಪೂಜೆ ಅಂತ ಹೇಳ್ತಾಯಿದ್ರು. ಮತ್ತು ಚಲೋ ಎಲ್ಲ ಹೊಂದಿಸ್ಕೊಂಡಿರಿ ಮನೇನ ಅಂತಲೂ ಹೇಳ್ತಾಯಿದ್ರು. <laughs> ಯಾಕಂದ್ರೆ ಅವ್ರು ಬಂದಿದ್ದಿನ ಇಲ್ಲಲ್ಲ, ಅದಕ್ಕೋಸ್ಕರ ಸ್ನೇಹಿತರೆ. ನಡಕ್ಕೆ ಒಂದ್ಸರಿ ಅತ್ತಿ ಬಂದಿದ್ಲು, ಬಟ್ ಆಕಿ ಎಲ್ಲನೂ ನೋಡುವಂಥ ಇದ್ರೊಳಗನೆ ಇರಲಿಲ್ಲ. ಯಾಕಂದ್ರೆ ಅವತ್ತು ಅವ್ರ ಮಗಗೆ ಭಾಳನ ಆರಾಮಿರಲಿಲ್ಲ, ಅಡ್ಮಿಟ್ ಮಾಡಿದ್ರು KMC ಒಳಗೆ ಅವತ್ತಿನ ದಿವಸ ಬಂದಿದ್ದು. ಸೊ ಹೊರಗಡೆ ನೋಡ್ರಿ ಅಪ್ಪ ಕೂತಾರ ಆರಾಮ್ಸಿ. ಚೆನ್ನಾಗಿ ಅನಿಸ್ತದ ಬಿಡಿ, ಇಲ್ಲ ಮಸ್ತ್ ಐತಿ ಹವಾ ಸಿರಿ, ಭಾಳ ಚಲೋ ಐತಿ ನೋಡುವ ವಾತಾವರಣ, ಆರಾಮ್ ಕುಂತ ಟೈಮ್ ಹೊಕ್ಕೈತಿ ಇಲ್ಲಿ, ಚಲೋ ಅನಿಸ್ತೈತಿ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಅಪ್ಪನೂ ಇಷ್ಟು ಆರಾಮಾಗಿ ಬಂದಿದ್ದನು ಇದೆ ಫಸ್ಟ್ ಅಂತ ಹೇಳ್ಬೋದು ನಮ್ಮ ಮನೆಗೆ. ನಾನು ಎಷ್ಟೋ ಸರಿ ಕರೆದೆ, ಬರ್ರಿ ಒಂದೆರಡು ದಿವಸ ಇದ್ದು ಹೋಗ್ರಿ ಇದ್ದು ಹೋಗ್ರಿ ಅಂಥೇಳಿ. ಬಟ್ ಅಲ್ಲಿ ಮನ್ಯಾಗ ಹೆಂಗೆ ಆಕೈತೆ ಅಂದ್ರೆ ತಮ್ಮ ಮತ್ತು ಸುಜಾತ ಇಬ್ಬರು ಕೂಡ ಜಾಬಿಗೆ ಹೋಗೋರು. ಅವು ಮಕ್ಳು ಸ್ಕೂಲಿಂದ ಬಂದು ಮತ್ತು ಅವು ಸ್ವಲ್ಪ ಅವು ಫ್ರೆಶಪ್ ಆಗಿ ಏನಾದರೂ ತಿನ್ನಿಸಿ ಅವ್ರಿಗೆ ಮತ್ತೆ ಟ್ಯೂಷನಿಗೆಲ್ಲ ಕಳಿಸೋದಿರ್ತೈತಿ. ಹೀಗಾಗಿ ಅವ್ರಿಗೆ ಕೂಡ ಮಕ್ಳ ಕಡೆ ಇರಬೇಕಾಗ್ತೈತಿ, ಬರೋಕ್ಕಾಗಂಗಿಲ್ಲ. ಅದೆಲ್ಲ ಮುಗಿಸಿ ತಂಗಿ ಮನೆಗೆ ಹೋಗಿ ತಂಗಿ ಮನೆದೆಲ್ಲ ಪೂಜೆ ಮುಗಿಸಿ ಅವ್ರ ಮನೆಗೆ ಹೋಗಿ ಎಲ್ಲ ಊಟ ಗೀಟ ಮುಗಿಸ್ಕೊಂಡು ನಮ್ಮ ಮನೆಗೆ ಮತ್ತೆ ವಾಪಸ್ ಸುಜಾತ ಬಂದ್ಲು ಅಂಥೇಳಿ ತಂಗಿನ ಸುಜಾತನ ಕರ್ಕೊಂಡು ಬಂದ್ವಿ. ಸೊ ಆಕಿಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟು ಉಡಿ ತುಂಬಿ ಆದ ನಂತರ ಸೀರೆನೂ ಉಟ್ಕೊಂಡಿದ್ಲು ನೋಡ್ರಿ. <laughs> ತೋರಿಸ್ತಾ ಇದ್ದೆ ನೋಡ್ರಿ ಸೀರೆ ಆಕಿಗೆ ಹೆಂಗಾಗೈತೆ ಅಂಥೇಳಿ. ಲೇಟ್ ಆದರೂ ಲೇಟೆಸ್ಟ್ ನೋಡ್ರಿ ಆಂಟಿ ನಮ್ದು. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆತ್ರಿ ಈ ಸೀರೆ ಅಂಥೇಳಿ ಆಕಿನ ಕರ್ಕೊಂಡು ಹೋಗಿ ಕೊಡ್ಸಿದ್ದು ನಾನು. ಆಕಿ ಭಾಳ ಖುಷಿ ಪಟ್ಲ. ಸೊ ಹೆಣ್ಮಕ್ಳು ಖುಷಿ ಇದ್ದರೆ ನಮಗೂ ಖುಷಿನ ಅಲ್ರಿ, ನನಗೂ ಭಾಳ ಖುಷಿ ಆತು. ಅದೊಂದಿತ್ತು ಮನಸ್ಸೊಳಗೆ ಕಟ್ಯಾಕತ್ಬಿಟ್ಟಿತ್ತು, ಆಕಿಗೆ ಒಬ್ಬಾಕಿಗೆ ಕೊಡಿಸಿಲ್ಲ ಕೊಡಿಸಿಲ್ಲ ಅಂತ. ಬಟ್ ಸ್ವಲ್ಪ ಟೈಮು ಆಮ್ಯಾಗ ಪ್ರಾಬ್ಲಮ್ ಐತಲ್ಲ, ಹೀಗಾಗಿ ಆಗಿದ್ದಿಲ್ಲ. ಅದು ಈಗ ಈಡೇರ್ತಂಥೇಳಿ ಶ್ರಾವಣ ಮಾಸ ಶುಕ್ರವಾರ ವರಮಹಾಲಕ್ಷ್ಮಿ ದಿವಸ ಮಗಳು ಬಂದು ಸೀರೆ ಉಟ್ಕೊಂಡು ಹೋದರೆ ನಮ್ಮ ಮನೆಗೂ ಒಳ್ಳೇದು ಅಂತ ಹೇಳ್ತೀನಿ. ಅವರು ಲಕ್ಷ್ಮೀ ಸ್ವರೂಪನೇ ಇರ್ತಾರಲ್ಲ, ಅದಕ್ಕೋಸ್ಕರ. ಸೊ ಅದಕ್ಕೋಸ್ಕರ ನಾನು ಅವತ್ತು ಬಂದು ಉಟ್ಕೊಂಡು ಹೋಗುವ ಅಂಥೇಳಿ ಸೀರೆ ಇಲ್ಲೇ ತೊಗೊಂಡು ಬಂದಿದ್ದೆ. ಇವತ್ತು ಉಟ್ಕೊಂಡ್ಲೆ. ಸೊ ತಮ್ಮ ಕೂಡ ಬಂದಿದ್ದ ನೋಡ್ರಿ, ಮುತ್ತು. ಅವನು ಬಂದು ಈಗ ಅಂದ್ರೆ ಮೊದಲು ಬಿಟ್ಟು ಹೋಗಿದ್ದ ಸುಜಾತಾಗ, ನಂತರ ಡ್ಯೂಟಿಗೆ ಹೋದ. ಡ್ಯೂಟಿ ಮುಗಿಸ್ಕೊಂಡು ಬಂದು ಈಗ ಮತ್ತು ಅವನು ಕೂಡ ಅವ್ರ ಮನೆಗೆ ಹೋಗಿ ಊಟ ಗೀಟ ಮುಗಿಸ್ಕೊಂಡು ಇಲ್ಲಿ ಬಂದರು. ಇನ್ನು ಹೊರಡ್ತಾರೆ, ಯಾಕಂದ್ರೆ ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಇತ್ತು, ಅದಕ್ಕೋಸ್ಕರ. ಮನೆಯಲ್ಲಿ ಯಾರೂ ಇರಲಿಲ್ಲ, ಅವ್ವ ಅಪ್ಪನೂ ಬಂದುಬಿಟ್ಟಿದ್ರು, ಅದಕ್ಕೆ ಅವಸರ ಮಾಡ್ತಾಯಿದ್ರು. ಸೊ ಹೀಗೆ ಕಾಮಿಡಿ ನಡೆದಿತ್ತು. ತಮ್ಮನೂ ಕಾಮಿಡಿ ಮಾಡ್ತಾನೆ ಇರ್ತಾನೆ, ಅದೇ ರೀತಿ ಕಾಮಿಡಿಯಾಗಿ ನಡೆದಿತ್ತು. ಇದೇನು ಸೀರೆ ಉಟ್ಕೊಂಡು ಇನ್ನೇನು ಹೊರಡ್ತಾಯಿದ್ರು, ಮಳೆ ಮತ್ತೆ ಸ್ಟಾರ್ಟ್ ಆಗಿಬಿಡ್ತ್ರಿ. ಮಳೆ ಅಂತೂ ಮಳೆ, ನಾನು ಹೊಸ ಸೀರೆ ಉಟ್ಕೊಂಡೀನಿ, ಮಳ್ಯಾಗ ತೋರ್ಸ್ಕೊತೀನಿ ಅಂತಲೇ ಹೇಳ್ತಾ ಇದ್ಲಕ್ಕಿ. ಸೊ ಇದೇ ರೀತಿ ನಡೆದೈತೆ ನೋಡ್ರಿ. ಹಂಗೆ ಜರ್ಕಿನ್ ಐತೆ ಬಾ, ಜರ್ಕಿನ್ ಕೊಡ್ತೀನಿ ನಾನು ನನ್ನ ಗಾಡ್ಯಾಗ ಅಂಥೇಳಿ ತಮ್ಮ ಜರ್ಕಿನ್ ಕೊಡಾಕತ್ತಾನ. ಅವನು ಹೆಂಗೆ ಹಾಕ್ಕೊಳ್ಳಿ ಹೆಂಗಿಲ್ಲ ಹೊಸ ಸೀರೆ ಮೇಲೆ ಅಂಥೇಳಿ ಆಕಿನೂ ಇದನ್ನು ಮಾಡ್ತಾಯಿದ್ಲ. ನಾವು ಅದನ್ನು ತಡಿ ಶೂಟ್ ಮಾಡೋಣ ಅಂತ ನಾವು ಕಾಮಿಡಿ ಮಾಡ್ತಾಯಿದ್ವಿ. ಒಲ್ಲೆ ಅಂತ ಒಮ್ಮೆ ತೆಗೆದ್ಲು, ಮತ್ತು ಮಳೆಗೆ ಇಲ್ಲ ನನ್ನ ಹೊಸ ಸೀರೆ ಎಲ್ಲ ನೀರು ಇದಾಗ್ತೈತೆ ಅಂಥೇಳಿ ಮತ್ತೆ ಉಟ್ಕೊಂಡ ಬಿಟ್ಟು ಹಾಕ್ಕೊಂಡೇ ಬಿಟ್ಲು ಜರ್ಕಿನ. ಸೊ ಈ ರೀತಿಯಾಗಿ ವರಮಹಾಲಕ್ಷ್ಮಿ ದಿವಸ ಈ ರೀತಿಯಾಗಿ ಎಲ್ಲನೂ ಕಳೀತಂತನ ಹೇಳ್ಬಹುದು. ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡಿಕೊಳ್ರಿ. ನಾನು ಮತ್ತು ಸಾಯಂಕಾಲ ಟೈಮು ಉಷಾ ಮತ್ತು ಪೂಜಾ ಅವರು ಕೂಡ ಅರ್ಶಿನ ಕುಂಕುಮಕ್ಕೆ ಬರ್ರಿ ಅಂತ ಹೇಳಿ ಬಂದಿದ್ದೆ. ಅವರು ಕೂಡ ಬಂದ್ರು ನೋಡಿರಿ ಫ್ರೀ ಮಾಡಿಕೊಂಡು. ಯಾಕಂದ್ರೆ ಅವ್ರು ಇವತ್ತು ಫುಲ್ ಬ್ಯುಸಿಯಾಗಿದ್ದರು. ಅವ್ವ ಮತ್ತು ಸ್ವಲ್ಪ ನೆರೆ ಹೊರೆಯವ್ರಿಗೂ ನೇಬರ್ಸಿಗೆ ಊಟಕ್ಕೆ ಹೇಳಿದ್ಲು. ಮತ್ತು ನಾವು ಎಲ್ಲರೂ ಇಷ್ಟು ಮನೆಯವರು ಎಲ್ಲರೂ ಅಂದ್ರೆ ಕೆಲಸ ಆಗೇ ಆಗ್ತದಲ್ರಿ, ಹೀಗಾಗಿ ಎಲ್ಲ ಅವರು ಮ್ಯಾನೇಜ್ ಮಾಡಿದ್ರಂತಲೇ ಹೇಳ್ಬೋದು. ಸಣ್ಣತ್ತಿಯವರು ಬಂದಿದ್ರಲ್ಲ, ಸಣ್ಣತ್ತಿನೂ ಹೆಲ್ಪ್ ಮಾಡಿದರು. ಹಾಗೆ ಅವ್ವ ಮತ್ತು ಪೂಜಾ, ಉಷಾ ಅವರೆಲ್ಲರೂ ಸೇರಿ ಮಾಡಿದರು. ನಾವು ಫ್ರೀ ಇದ್ರೆ ನಾವು ಹೋಗ್ತಾ ಇದ್ವಿ. ಬಟ್ ನಮ್ಮ ಮನೆಯೊಳಗೂ, ಇಬ್ಬರ ಮನೆಯೊಳಗೂ, ತಂಗಿ ಮನೆಯೊಳಗೂ ವರಮಹಾಲಕ್ಷ್ಮಿ, ನಮ್ಮ ಮನೆಯೊಳಗೂ ವರಮಹಾಲಕ್ಷ್ಮಿ, ಹೀಗಾಗಿ ನಾವು ಬ್ಯುಸಿ ಆಗಿಬಿಟ್ವಿ. ಎಲ್ಲ ಅವರ ಮಾಡಿದ್ರು, ಹಿಂಗಾಗಿ ಬ್ಯುಸಿ ಆಗಿಬಿಟ್ಟಿದ್ರು ಅವರು, ಬರೋಕ್ಕಾಗಿದ್ದಿಲ್ಲ ಈ ಕಡೆ. ಕಡೆಗೂ ಬಂದರು. ಬಂದು ಅವರು ಕೂಡ ಎಲ್ಲ ಅರ್ಶಿನ ಕುಂಕುಮ ತೊಗೊಂಡು ಉಡಿ ತುಂಬಿಸ್ಕೊಂಡು, ಮತ್ತು ಅವನೂ ಇದ್ಲು, ಅವಾಗೂ ಉಡಿ ತುಂಬಿದ್ವಿ. ಮತ್ತು ನಮ್ಮ ಚಿನ್ನು ಹೆಂಗೆ ಕಾಣಕತ್ತಾಳ ಖಂಡಿತವಾಗ್ಲೂ ತಿಳಿಸ್ರಿ. ಸಾರಿ ಹಾಕ್ಕೊಂಡಾಳ, ಕಾವೇರಿ ಸಾರಿ ಇದು. ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ತಂಗಿ ಕೊಡಿಸಿದ್ದು. ನನ್ನ ಮನೆ ಓಪ್ನಿಂಗಿಗೆ ಹಾಕ್ಕೊಂಡಿದ್ಲು ನೋಡ್ರಿ ಕಾವೇರಿ. ಇವತ್ತು ಅಕ್ಕ ನನಗೆ ಅದ ಸೀರೆ ಬೇಕಂತ ನನ್ನ ಮಗಳು ಉಟ್ಕೊಂಡಾಳ. ಹೆಂಗೆ ಕಾಣಕತ್ತಾಳ ಖಂಡಿತವಾಗ್ಲೂ ಹೇಳ್ರಿ ಸ್ನೇಹಿತರೆ. ಸೊ ಈ ರೀತಿಯಾಗಿ ನಮ್ಮ ಹಬ್ಬ ಕಳೀತು. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ರೀತಿ ಯಾವಾಗಲೂ ಕೊನೆವರೆಗೂ ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಕೇಳಿಕೊಂಡು ಈ ಒಂದು ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ ನೋಡಿರಿ. ಮತ್ತೊಂದು ಬ್ಲಾಗೊಂದಿಗೆ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.